ಕೊತ್ತಂಬರಿ ಸ್ವಲ್ಪ, ಹತ್ತು ಒಂದು ಹತ್ತು ಎಲೆ ಕರಿಬೇವು, ಒಂದು ನಾಲ್ಕು ಎಸಳು ಶುಂಠಿ, ಸ್ವಲ್ಪ ಜೀರಿಗೆ, ಒಂದು ಹತ್ತು ಎಸಳು ಬೆಳ್ಳುಳ್ಳಿ. ತಾಲಿಪಟ್ಟಿಗೆ ಚಿಟಿಕೆ ಹಿಂಗು, ಕೊತ್ತಂಬರಿ ಪೌಡ್ರ, ಕೊತ್ತಂಬರಿ ಬೀಜದ ಪೌಡ್ರ, ಧನಿಯಾ ಪೌಡ್ರ, ಜೀರಿಗೆ ಪೌಡ್ರ, ಹಸಿ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಜೋಳ ಜೋಳದ ಜಿಗಟು, ಜವಾರಿ ಗೋಧಿ ಹಿಟ್ಟು, ಹಸಿಬೇಳೆ ಹಿಟ್ಟು, ಅಕ್ಕಿ ಹಿಟ್ಟು, ಒಂದು ಸಿವುಡು ಸಬ್ಬಸ್ಗೆ ಸಣ್ಣಗೆ ಹೆಚ್ಚಿದ್ದು, ಕರಿಬೇವು, ಕೊತ್ತಂಬರಿ, ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ, ರುಚಿಗೆ ಹಸಿ ಖಾರ, ಜೀರಿಗೆ ಪೌಡ್ರ್, ಇಂಗು ಚಿಟಿಕೆ, ಒಂದು ಚಮಚ ಹಸಿ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಬೀಜದ ಪೌಡ್ರ್ ಒಂದು ಚಮಚ. ಸೇರಿಸಿ ಹಿಂಗೆ ಹದ ಮಾಡಿ ಕಲಸ್ಬೇಕು. ಸೇರಿಸಿ ಇದನ್ನು ಮೆತ್ತಗೆ ನಾದ್ಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮಿದು ನಾದ್ಕೊಂಡು ಒಂದೊಂದು ಉಳ್ಳಿ ಮಾಡಿ ಬಡಿಬೇಕ್ರಿ ತಾಲಿಪೆಟ್ಟು.